ಇದೇ ರೀತಿಯಾಗಿ ಒಂದು ಹೆಣ್ಮಗಳು ಅಕ್ ಅಕಸ್ಮಾತಾಗಿ ಒಂದು ಹೆಣ್ಮಗಳು ಆತ್ಮಹತ್ಯೆ ಮಾಡ್ಕೊಂಡಿದ್ರೆ ಈ ಪ್ರಕರಣ ಯಾವ ಮಟ್ಟಕ್ಕೆ ಆಗ್ತಿತ್ತು?
ಆ ಗಂಡ ಕತೆ ಏನಾಗ್ತಿತ್ತು?
ಅದಕ್ಕೆ ಈ ಪ್ರ ಇದು ಕೂಡ ಹಂಗೆ ಆಗಬೇಕು. ಇತ್ತೀಚಿನ ದಿನಗಳಲ್ಲಿ ಫೋರ್ ನೈಂಟಿ ಏಯ್ಟ್ ಕೇಸ್ ಜಾಸ್ತಿ ಆಗಿದೆ. ಜಾಸ್ತಿ ಆಗಿದೆ ಅಂದರೆ ಅದನ್ನು ದುರುಪಯೋಗ ಪಡಿಸ್ಕೊಳ್ಳೋದು ಜಾಸ್ತಿ ಆಗಿದೆ. ಈಗ ನಾನು ನಾನು ನನ್ನ ಕೇಸಲ್ಲಿ ಒಬ್ಬ ಆಟೋ ಡ್ರೈವರು ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ಕೊಡಿ ಅಂತ ಆರ್ಡರ್ ಮಾಡವ್ರೆ.
ಅವನು ಎಷ್ಟು ದುಡಿತಾ ಇದ್ದ?
ಅವ್ನು ತಿಂಗಳಿಗೆ ಒಂದು ಐನೂರು ರೂಪಾಯಿ ದುಡಿಬೋದು, ಆದರೆ ಹಿಂಗೆ ಅಂತ ಹೇಳೋಕ್ಕಾಗಲ್ಲ. ಆಟೋ ಡ್ರೈವರ್ಗಳು ಸಿಕ್ಕರು ಸಿಕ್ಬೋದು, ಸಿಕ್ಕದೇ ಇಲ್ಲ. ಈಗ ಈ ಇತ್ತೀಚೆಗೆ ಈಗ ಇವ ನಿನ್ನೆನೂ ಕೂಡ ಇವತ್ತು ನಂದೊಂದು ಕೇಸ್ ಇತ್ತು. ಅವನು ಹನ್ನೆರಡು ಸಾವಿರ ರೂಪಾಯಿ ಸಂಬಳ ತಗೋತಾವನೆ. ಹನ್ನೆರಡು ಸಾವಿರ ರೂಪಾಯಿ ಒಬ್ಬ ಡ್ರೈವರ್, ಅವನು ಕಾರ್ ಡ್ರೈವರು ಹತ್ತು ಸಾವಿರ ರೂಪಾಯಿನ ತಿಂಗಳಿಗೆ ಆರ್ಡರ್ ಮಾಡೋರೆ. ಅವಳು ಪರ್ಮನೆಂಟ್ ಅಲ್ಯೂಮಿನಿ ಮೂರು ಲಾಕ್ ಮೂರು ಕೋಟಿ ನಾನು ಕೊಟ್ಬಿಟ್ರೆ ನಾನು ಅವನ ಜೊತೆ ಭಾಳ ಸಪ್ರೇಟಾಗಿರ್ತೀನಿ ಅಂತ ಕೇಳಿರ್ಬೋದು. ಆ ರೀತಿಯಾಗಿ
ಕಾನೂನು ಪ್ರಕಾರದಲ್ಲಿ ಇವತ್ತು ಹೆಣ್ಣು ಹೆಣ್ಣಲ್ವಾ ಪಾಪ, ಈ ಹೆಣ್ಣು ಮಗು ಅವಳಿಗೊಂಚೂರು ಸಾಫ್ಟ್ ಕಾರ್ನರ್ ತೋರಿಸ್ಬೇಕು ಅಂತ ಏನಾದ್ರೂ ಇದೆಯಾ ನ್ಯಾಯಾಂಗ ವ್ಯವಸ್ಥೆಯಲ್ಲಿ?
ಖಂಡಿತ ಖಂಡಿತ ಇದೆ, ಖಂಡಿತ ಇದೆ. ಏನಂತೆ ಅಂದರೆ ನಮ್ಮ ಹೆಣ್ಣು ಮಕ್ಕಳು ಯಾರು ಕೂಡ ಅಷ್ಟು ಓಪನ್ ಆಗಿ ಬಂದು ತನಗಾದ ನೋವುಗಳನ್ನ ಹೇಳ್ಕೊಳ್ಳಲ್ಲ. ಆದ್ದರಿಂದ ಅವಳು ಹೇಳೋದು ಸತ್ಯ ಇರುತ್ತೆ ಅನ್ನೋ ಒಂದು ಇದ್ದೇ ಇರುತ್ತೆ.
ಹ್ಮ್ ಬಟ್ ಅದೇ ಏನಾರು ಮುಳ್ಳಾಗ್ತಾ ಇದೆಯಾ ಸಮಾಜಕ್ಕೆ?
ನೋಡಬೇಕು, ಈ ಪ್ರಕರಣದಲ್ಲಿ ಅದು ಹೇಳೋಕ್ಕಾಗಲ್ಲ. ಹೆಣ್ಣು ಮಕ್ಳಿಗೆ ಶಿಕ್ಷೆ ಕೊಡಬಾರ್ದು ಅಂತನೂ ಇಲ್ಲ ಕಾನೂನಲ್ಲಿ, ಅಥವಾ ಹೆಣ್ಮಕ್ಳನ್ನ ಏನೋ ಗೊತ್ತಿಲ್ಲದೆ ಮಾಡಾರ ಬಿಡಿ ಅಂತನೂ ಏನಿಲ್ಲ.
ಇವತ್ತು ಉತ್ತರ ಭಾರತದ ಮೂಲದ ವ್ಯಕ್ತಿಯೊಬ್ಬ ಬೆಂಗಳೂರಿನಲ್ಲಿ ಸೂಸೈಡ್ ಮಾಡಿಕೊಂಡು ಪ್ರಾಣವನ್ನು ಕಳೆದುಕೊಂಡ. ಈ ವಿಚಾರ ಇಡೀ ದೇಶ ಚರ್ಚೆ ಆಗ್ತಾ ಇದೆ. ಯಾಕೆ ಅಂತಂದ್ರೆ ಅವನು ಬರೆದಿಟ್ಟಿರುವಂತಹ ಇಪ್ಪತ್ತೆಂಟು ಪುಟಗಳ ಡೆತ್ ನೋಟ್. ಆ ಇಪ್ಪತ್ತೆಂಟು ಪುಟಗಳ ಡೆತ್ ನೋಟ್ನಲ್ಲಿ ಏನಿದೆ ಅನ್ನೋದನ್ನ ನಾನು ನಿನ್ನೆ ನಿಮ್ಗೆಲ್ರಿಗೂ ಎಕ್ಸ್ಪ್ಲೇನ್ ಮಾಡಿ ತೋರಿಸಿದ್ದೆ. ಅವನಿಟ್ಟ ಹನ್ನೆರಡು ಪ್ರಶ್ನೆ ಏನು ಅನ್ನೋದನ್ನು ಹೇಳಿದ್ದೆ. ಅವನು ತನ್ನ ಮಗನ ಮೇಲಿರುವ ಪ್ರೀತಿಯನ್ನ ಕೂಡ ಹೇಳಿದೆ. ಆದರೆ ನ್ಯಾಯಾಂಗ ವ್ಯವಸ್ಥೆಯ ಬಗ್ಗೆ ಡಿಬೇಟ್ ಮಾಡಬೇಕು ಅಂತಂದ್ರೆ ಅದಕ್ಕೆ ಸಾಮಾನ್ಯವಾಗಿ ಇರುವಂತಹ ಜ್ಞಾನ ಸಾಕಾಗೋದಿಲ್ಲ. ಆದ್ರಿಂದಲೇ ನನ್ನ ಹತ್ರ ಹಲವಾರು ವಕೀಲ ಮಿತ್ರರಿದ್ದಾರೆ, ಅವರನ್ನೇ ಪ್ರಶ್ನೆ ಮಾಡುವಂತಹ ಪ್ರಯತ್ನವನ್ನು ಮಾಡೋಣ. ಇವತ್ತು ಅನ್ನೇ ಹಲವಾರು ಕಾನೂನುಗಳು ಒಂದು ದೇಶಕ್ಕೆ ಬುನಾದಿಯಾಗಲಿ, ದೇಶ ಗಟ್ಟಿಯಾಗಿರಲಿ, ಜನರಿಗೆ ಒಳ್ಳೇದಾಗಬೇಕು ಅನ್ನೋ ಕಾರಣಕ್ಕೆ ಆರಂಭ ಆಗಿದೆ. ಅಂಥದ್ರಲ್ಲಿ ಒಂದು ಕಾನೂನು ಈ ಡೌರಿ ಆ್ಯಕ್ಟ್ ಅನ್ನುವಂಥದ್ದು, ಹರಾಸ್ಮೆಂಟ್ ಆ್ಯಕ್ಟ್ ಅನ್ನುವಂಥದ್ದು, ಅದನ್ನು ಮಿಸ್ಯೂಸ್ ಆಗ್ತಾ ಇದೆ ಅಂತ ನಿಮ್ಗೆ ಅನಿಸ್ತಾ ಇದೆಯಾ ಸರ್?
ಈಗ ಇತ್ತೀಚಿನ ದಿನಗಳಲ್ಲಿ ಏನೇನು ಈ ಡೌರಿ ಹರಾಸ್ಮೆಂಟ್ ಇದೆಯಲ್ಲ, ಯಾವುದೋ ಒಂದು ಸಣ್ಣ ಪುಟ್ಟ ಗಂಡ ಹೆಂಡ್ತಿರಿಗೆ, ಅತ್ತ ಮಾವನಿಗೆ ಜಗಳ ಆದರೂ ಕೂಡ ಡೌರಿ ಹರಾಸ್ಮೆಂಟ್ ಕೇಸ್ ಕೊಡ್ತಾರೆ. ಇಂದಿನ ಕಾಲದಲ್ಲಿ ಮನೆಗಳಲ್ಲಿ ಅತ್ತೆಯಂದರು ಕೊಡ್ತಿದ್ದ ಹಿಂಸೆಗಳು, ಮಾವಂದರು ಕೊಡ್ತಿದ್ದ ಹಿಂಸೆಗಳು ತುಂಬ ಇತ್ತು. ಈವನ್ ಕೂಡ ಇವತ್ತು ಕೂಡ ಹಳ್ಳಿಗಳ ಕಡೆ ಅದು ಇದೆ, ಆದರೂ ಅದು ಯಾವುದೂ ಬರಲ್ಲ. ಈ ಯಾರು ಫೋರ್ ನೈಂಟಿ ಏಯ್ಟ್ ಇವುಗಳನ್ನೆಲ್ಲ ಜಾಸ್ತಿ ಕೊಡ್ತಾರೆ ಅಂದರೆ ಗಂಡನ ಜೊತೆ, ಅತ್ತೆ ಮಾವನ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಜೀವನ ಮಾಡೋಕ್ಕಾಗಲ್ವಲ್ಲ ಅಂಥವ್ರು ಈ ರೀತಿಯ ಕೇಸ್ಗಳನ್ನ ಕೊಡ್ತಾವ್ರೆ. ಇತ್ತೀಚಿನ ದಿನಗಳಲ್ಲಿ four ninety eight case ಜಾಸ್ತಿ ಆಗಿದೆ. ಜಾಸ್ತಿ ಆಗಿದೆ ಅಂದರೆ ಅದನ್ನು ದುರುಪಯೋಗ ಪಡಿಸ್ಕೊಳ್ಳೋದು ಜಾಸ್ತಿ ಆಗಿದೆ. ಬಟ್ ಅದಕ್ಕೆ ಒಂದು ಒಳ್ಳೆಯದೇನು ಅಂದರೆ ಇತ್ತೀಚಿನ ದಿನಗಳಲ್ಲಿ ಗೌರವಾನ್ವಿತ ಸುಪ್ರೀಂ ಕೋರ್ಟ್ ಒಂದು ಆದೇಶ ಮಾಡಿದೆ, ಫೋರ್ ನೈಂಟಿ ಏಯ್ಟ್ ಎ ಕೇಸಲ್ಲಿ ಅರೆಸ್ಟ್ ಮಾಡೋಂಗಿಲ್ಲ, ವಿಚಾರಣೆ ಮಾಡಿ ಅವ್ರಿಗೆ ನೋಟಿಸ್ ಕೊಟ್ಟು ವಿಚಾರಣೆ ಮಾಡಿ ಅಂತ ಇರೋದ್ರಿಂದ ಅದು ಒಂದು ಒಳ್ಳೇದಾಯಿತು. ಇಲ್ಲ ಅಂದಿದ್ರೆ ಫೋರ್ ನೈಂಟಿ ಏಯ್ಟ್ ಎ ಕೇಸನ್ನು ಅದನ್ನೊಂದನ್ನು ಅಸ್ತ್ರವಾಗಿ ಇಟ್ಕೊಂಡು ಪ್ರತಿಯೊಬ್ಬರು ಅವರು ಗೌರ್ಮೆಂಟ್ ಅಫಿಷಿಯಲ್ ಆಗಿರಲಿ, ಸಾಮಾನ್ಯ ವ್ಯಕ್ತಿ ವ್ಯಕ್ತಿ ಆಗಿರಲಿ, ಅವ್ರು ಇರೋ ಜಾಗದಲ್ಲಿ ಅರೆಸ್ಟ್ ಮಾಡ್ಕೊಬಂದು ಅವ್ರನ್ನ ಜೈಲಿಗೆ ಹಾಕೋಂಥ ಪದ್ಧತಿ ಇತ್ತು. ಆ ಸುಪ್ರೀಂ ಕೋರ್ಟ್ ಅದೊಂದು ಒಳ್ಳೆಯ ಆದೇಶವನ್ನು ಮಾಡೋದ ಕಾರಣ ಈಗ ಗಂಡದಿರನ್ನ ಜೈಲಿಗೆ ಕಳಿಸೋದು ತಪ್ಪಿದೆ.
ಸಾಮಾನ್ಯವಾಗಿ ಈ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂತ ಇರುತ್ತೆ. ಆ ಫ್ಯಾಮಿಲಿಲಿ ಅವನೇನೋ ಒಂದು ಇಪ್ಪತ್ತು ಸಾವಿರನೋ ಮೂವತ್ತು ಸಾವಿರನೋ ದುಡಿತಾ ಇರ್ತಾನೆ. ಅಂತ ವ್ಯಕ್ತಿ ಇಷ್ಟು ಮೇಂಟೆನೆನ್ಸ್ ಕೊಡಬೇಕಾಗುತ್ತೆ ಅಂತ ಕೋರ್ಟ್ ಎಷ್ಟು ಕೊಡ್ಬೋದು ಸರ್? ಅಂದರೆ ಆ ಸ್ಯಾಲ್ರಿ ಬೇಸಿಸ್ ಮೇಲೆ ಕೊಡುತ್ತಾ ಅಥವಾ ಅವನ ಇನ್ಕಮ್, ಅವನ ಆಸ್ತಿ ಬೇಸಿಸ್ ಮೇಲೆ ಕೊಡುತ್ತಾ, ಯಾವ ರೀತಿ ಕೊಡುತ್ತೆ ಸರ್ ಅದು?
ಸರ್, ಕೆಲವು ಸಾರಿ ನಾವು ಅದನ್ನು ಹೇಳೋಕ್ಕಾಗಲ್ಲ, ಅಲ್ಲಿ ಯಾರು ಕೂತಿರ್ತಾರೆ ಅವ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ನಾನು ನಾನು ನನ್ನ ಕೇಸಲ್ಲಿ ಒಬ್ಬ ಆಟೋ ಡ್ರೈವರು ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ಕೊಡಿ ಅಂತ ಆರ್ಡರ್ ಮಾಡವ್ರೆ.
ಅವನು ಎಷ್ಟು ದುಡಿತಾ ಇದ್ದ?
ಅವ್ನು ತಿಂಗಳಿಗೆ ಒಂದು ಐನೂರು ರೂಪಾಯಿ ದುಡಿಬೋದು, ಆದರೆ ಹಿಂಗೆ ಅಂತ ಹೇಳೋಕ್ಕಾಗಲ್ಲ. ಆಟೋ ಡ್ರೈವರ್ಗಳು ಸಿಕ್ಕರು ಸಿಕ್ಬೋದು, ಸಿಕ್ಕದೇ ಇರುವಿಲ್ಲ. ಕೆಲವು ಸಾರಿ ಏನಾಗುತ್ತೆ ಅಂದರೆ, ಈಗ ಮೂರನೇ ಒಂದು ಭಾಗ ಕೆಲವು ಸಾರಿ ಆರ್ಡರ್ ಮಾಡ್ತಾರೆ, ಅವನ ಏನು ಸಂಪಾದನೆ ಮಾಡ್ತಾನೆ ಅದರಲ್ಲಿ ಅವ್ನು ಕಳೆದು ಮಾಡ್ತಾರೆ. ಕೆಲವರು ಅದು ಯಾವುದನ್ನೂ ನೋಡಲ್ಲ, ಹೆಂಡ್ತಿ ಮಕ್ಕಳಿದ್ದಾರೆ ಆರ್ಡರ್ ಮಾಡಿ. ಈಗ ಈ ಇತ್ತೀಚೆ ಈಗ ಇವ ನಿನ್ನೆನೂ ಕೂಡ ಇವತ್ತು ನಂದೊಂದು ಕೇಸ್ ಇತ್ತು, ಅವನು ಹನ್ನೆರಡು ಸಾವಿರ ರೂಪಾಯಿ ಸಂಬಳ ತಕ್ಕತ್ತವನೇ, ಹನ್ನೆರಡು ಸಾವಿರ ರೂಪಾಯಿ ಒಬ್ಬ ಡ್ರೈವರ್, ಅವನು ಕಾರ್ ಡ್ರೈವರು, ಹತ್ತು ಸಾವಿರ ರೂಪಾಯಿನ ತಿಂಗಳಿಗೆ ಆರ್ಡರ್ ಮಾಡವ್ರೆ.
ಹತ್ತು ಸಾವಿರ.
ಹತ್ತು ಸಾವಿರ ಹತ್ತು ಸಾವಿರ ರೂಪಾಯಿ ಅವ್ರಿಗೆ ಕೊಟ್ಟರೆ ಅವ್ನ ಜೀವನ ಏನು? ಇನ್ನು ಎರಡು ಸಾವಿರ ರೂಪಾಯಿಲಿ
ಇದನ್ನು ಯಾರ ಹತ್ರ ಕೇಳಬೇಕು?
ನಾವು ಯಾರನ್ನೂ ಒಂದು ಪ್ರಶ್ನೆ ಮಾಡೋಂಗಿಲ್ಲ. ಆಗ್ತಿದೆ ಈಗ ಹೇಳ್ತಾರೆ, ಈಗ ಡೈಲಿ ಇವತ್ತು ಒಬ್ಬ ಮನುಷ್ಯ ಬದುಕಬೇಕು ಅಂದರೆ ಮಿನಿಮಮ್ ಒಂದು ಐನೂರು ರೂಪಾಯಿ ಬೇಡವೇನ್ರಿ ಒಬ್ರಿಗೆ?
ಬೇಕು, ಖಂಡಿತ.
ಮನೆ ಬಾಡಿಗೆ ಬೇಡವಾ? ಮತ್ತೆ ಹೇಗೆ ಕಟ್ಟಬೇಕು ಅವರು ಅಂತಾರೆ. ಈ ರೀತಿಯ ಒಂದು ಪ್ರಸಂಗಗಳು ನಡೀತಾ ಇರೋದ್ರಿಂದ ಈಗ ಗಂಡ ಹೆಂಡತಿ ಜೊತೆಲಿದ್ದು ಮಕ್ಕಳು ಎಲ್ಲ ಜೊತೆಲಿದ್ದು ಅಡ್ಜಸ್ಟ್ ಮಾಡ್ಕೊ ಹೋದರೆ ಇರೋದ್ರಲ್ಲೇ ಜೀವನ ಮಾಡ್ಕೊ ಹೋಗ್ಬೋದು. ಈ ರೀತಿ ಆದಾಗ ಸಮಸ್ಯೆ ಐತೆ. ಈಗ ಅವಳೇನು ಮಾಡ್ತಾಳೆ, ಬೇಕು ಅಂತ ಗಂಡನಿಗೆ ತೊಂದರೆ ಕೊಡಬೇಕು ಅಂತ ಯಾವುದೋ ಒಂದು ಹೈಫೈ ಸ್ಕೂಲ್ ಕರ್ಕೋಗಿ ಸೇರಿಸ್ತಾಳೆ. ಒಂದು ಲಕ್ಷ ಒಂದೂವರೆ ಲಕ್ಷ ಫೀಸ್ ಕಟ್ಟಿ ಅಂತಾರೆ, ಎಲ್ಲಿ ಕಟ್ಟೋಕ್ಕಾಗತ್ತೆ? ಒಳ್ಳೊಳ್ಳೆ ಗೌರ್ಮೆಂಟ್ ಸ್ಕೂಲ್ ಇದೆ, ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ಸೋ ಅಂತ ಇದನ್ನು ಮಾಡಲ್ಲ. ಅವ್ರೇನು ಮಾಡಬೇಕು, ಬೇಕು ಅಂತಲೇ. ಈಗ ಎಷ್ಟೋ ಜನ ಹೊರಗಡೆ ಹಳ್ಳಿಗಳಿಂದ ಬಂದು ಇಲ್ಲಿ ಮೈಸೂರು ಓದೋಕ್ಕಂತ ಸೇರಿಸ್ಕೊಂಡು ಮಕ್ಕಳನ್ನ ಹೈಫೈ ಸ್ಕೂಲಿಗೆ ಸೇರಿಸಿರ್ತಾರೆ. ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ ತಕ್ಷಣ ಅವ್ರೇನು ಇದಾಗಲ್ಲ ಅಂತಲ್ಲ, ಬಟ್ ಅದನ್ನು ಈ ಫೋರ್ ನೈಂಟಿ ಏಯ್ಟ್ ಅಥವಾ ಈ ಜೀವನಾಂಶ ಬಂದ ತಕ್ಷಣ ಅದನ್ನು ಮಿಸ್ಯೂಸ್ ಮಾಡ್ಕೊಳ್ಳೋದು ಜಾಸ್ತಿ ಆಗಿದೆ.
ಈ ಅತುಲ್ ಸುಭಾಷ್ ಸತ್ತೋಗ್ಯಾನಲ್ಲ, ಈ ಕೇಸಲ್ಲಿ ಆ ಹೆಣ್ಮಗು ಎರಡು ಲಕ್ಷ ರೂಪಾಯಿ, ಎರಡೂವರೆ ಲಕ್ಷ ರೂಪಾಯಿ ತಿಂಗಳಿಗೆ ಪರಿಹಾರ ರೂಪದಲ್ಲಿ ಬರ್ತಾ ಇತ್ತು, ಪರಿಹಾರದ ರೂಪದಲ್ಲೋ ಅಥವಾ ಜೀವನಾಂಶದ ರೂಪದಲ್ಲೋ ಬರ್ತಾ ಇತ್ತು.
ಜೀವನಾಂಶವನ್ನು ಆರ್ಡ್ರ್ ಮಾಡಿ
ಆದ್ರೆ ಅವಳ ಇದ್ದಿದ್ದು ಮೂರು ಕೋಟಿ ದುಡ್ಡು ಬರಬೇಕು ಅಂತ ಅವಳ ಆಸೆ ಇದ್ದಿದ್ದು. ಈಗ ಆ ಹೆಣ್ಣಿಗೆ ನ್ಯಾಯ ಸಿಗುತ್ತೆ ಅನ್ನೋ ಕಾರಣಕ್ಕಾದ್ರೆ ಇವನ್ ಸತ್ತೋದ. ಈಗ ಈಗ ಆ ಹೆಣ್ಗೂ ನ್ಯಾಯ ಇಲ್ಲ, ಇವನ್ಗೂ ನ್ಯಾಯ ಇಲ್ಲ, ಇವನ್ ಸಾವಾಗ ನ್ಯಾಯ ಹೆಂಗ್ ಸಿಗ್ಬೋದು?
ಅಲ್ಲೇನಾಗಿದೆ ಅಂದರೆ, ಈಗ ಎರಡೂವರೆ ಲಕ್ಷ ರೂಪಾಯಿನ ಯಾವ ಬೇಸ್ ಮೇಲೆ ಆರ್ಡರ್ ಮಾಡೋರು ಅಂತ ನಮಗೆ ಗೊತ್ತಿಲ್ಲ.
ನಾವು ನೋಡಿಲ್ಲ ಅದನ್ನು. ಎರಡೂವರೆ ಲಕ್ಷ ರೂಪಾಯಿನ ಈಗ ಅವನ ಇನ್ಕಮ್ ಏನು, ಅವನ ಸಂಬಳ ಎಷ್ಟು, ಅಥವಾ ಅವನ ಬೇರೆ ಏನಾದರೂ ಆದಾಯ ಮೂಲಗಳಿದೆಯಾ, ಅದನ್ನು ನೋಡಿ. ಈಗ ನ್ಯಾಯಾಲಯದ ಆದೇಶನ ಮಾಡ್ಬೇಕಾದ್ರೆ ಏನಾದರೂ ಒಂದನ್ನು ಇಟ್ಕೊಂಡು ಮಾಡುತ್ತೆ, ಆಧಾರ ಇಟ್ಕೊಂಡು. ಈಗ ಈ ಎಕ್ಸ್ಕ್ಲೂಸಿವ್ಲಿ ಈ ಸುಭಾಷ್ ಕೇಸಲ್ಲಿ ನಾನು ನೋಡಿದೆ ಎರಡೂವರೆ ಲಕ್ಷ ರೂಪಾಯಿ ತಿಂಗಳಿಗೆ ಜೀವನಾಂಶ ಆರ್ಡರ್ ಮಾಡೋರಂತೆ. ಎರಡೂವರೆ ಲಕ್ಷ ರೂಪಾಯಿನ ಯಾವ ಆಧಾರದ ಮೇಲೆ ಮಾಡಿದ್ರು ಅಂತ ಗೊತ್ತಿಲ್ಲ. ಈಗ ಅವನಿಗೇನೋ ಒಂದು ಐದು ಲಕ್ಷ ಸಂಬಳ ಬರುತ್ತೋ ಹೇಗೆ ಅಂತ ಅದು ಅದನ್ನು ತಿಳ್ಕೋಬೇಕಾಗತ್ತೆ. ಆ ಒಂದು ಕಾರಣದಿಂದ ಅದು ಆದೇಶ ನಾನು ನೋಡದೇ ಇದ್ದ ಕಾರಣ ಎರಡೂವರೆ ಲಕ್ಷ ಹೇಗೆ ಆರ್ಡರ್ ಮಾ ಹೇಗೆ ಮಾಡಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಇನ್ನು ಮೂರು ಕೋಟಿ ಅವಳು ಪರ್ಮನೆಂಟ್ ಅಲಿಮಿನಿ ಕೇಳಿದಾಳ ಅಥವಾ ಅರಿಯರ್ಸ್ ಇದೆಯಾ ಗೊತ್ತಿಲ್ಲ.
ಹ್ಮ್ ಹ್ಮ್
ಈಗ ತಿಂಗಳಿಗೆ ಎರಡೂವರೆ ಲಕ್ಷ ಅಂದರೆ ವರ್ಷಕ್ಕೆ ಮೂರು ಲಕ್ಷ ಆಯಿತು. ಏನಾದರೂ ಒಂದು ಐದಾರು ವರ್ಷ ಬ್ಯಾಲೆನ್ಸ್ ಇದ್ದರೆ ಎರಡು ಮೂರು ಕೋಟಿ ಆಗುತ್ತೆ ಅದು ಒಂದು. ಇನ್ನೊಂದು ಅಂತ ಏನಾದರೂ ಅವಳು ಪರ್ಮನೆಂಟ್ ಅಲ್ಯೂಮಿನಿ ಮೂರು ಲಕ್ಷ ಮೂರು ಕೋಟಿ ನಂಗೆ ಕೊಟ್ಬಿಟ್ರೆ ನಾನು ಅವನ ಜೊತೆ ಭಾಳ ಸಪ್ರೇಟಾಗಿ ಇರ್ತೀನಿ ಅಂತ ಕೇಳಿರ್ಬೋದು. ಆ ದೃಷ್ಟಿಲಿ ಆಕೆ ಮೂರು ಕೋಟಿ ಕೇಳಿರ್ಬೋದು. ಬಟ್ ಮೂರು ಕೋಟಿ ಆಕೆ ಕೇಳಿದ ತಕ್ಷಣ ಕೋರ್ಟ್ ಮಾಡುತ್ತೆ ಅಂತಲ್ಲ. ಆದರೆ ಈ ಎರಡೂವರೆ ಲಕ್ಷ ಜೀವನಾಂಶ ಮಾಡೋರು ಏನಾದ್ರು ನೋಡಿದ್ರೆ ಅದು ಯೋಚನೆ ಮಾಡಬೇಕಾಯ್ತೆ. ಯಾಕೆ ನನ್ನ ಪ್ರಕಾರ ಈಗ ಬ್ಯಾಂಗ್ಳೂರಲ್ಲಿ ಆತ ವರ್ಕ್ ಮಾಡ್ತಿದ್ದ ಅಂದರೆ ಐದು ಲಕ್ಷ ಆರು ಲಕ್ಷ ಸಂಬಳ ಬರೋ ಥರ ನನಗೇನು ಅನಿಸಿಲ್ಲ.
ಇರ್ತಿರೋ ಕಾರಣ ಒಂದು ಮೂರು ಮೂರುವರೆ ಲಕ್ಷ ಸಂಬಳ ಬರ್ತಾ ಇತ್ತು ಪ್ರತಿ ತಿಂಗಳು.
ಅದೇ ಅದರ ಬೇಸ್ ಮೇಲೆ. ಬಟ್ ಅದು ತುಂಬ ಜಾಸ್ತಿ ಆಯಿತು. ಎರಡೂವರೆ ಲಕ್ಷ ಮಾಡೋದು ಅಂದ್ರೆ ಈಗ ಅವನಿಗೂ ತಂದೆ ತಾಯಿ ಇದ್ದಾರೆ, ಅವನ ಜೀವನ ಈಗ ಬ್ಯಾಂಗ್ಳೂರಲ್ಲಿ ಅವನು ಸಪ್ರೇಟಾಗಿ ಮನೆ ಮಾಡ್ಕೋಬೇಕು, ಅದೆಲ್ಲ ಇರುತ್ತೆ.
ಹೌದು.
ಬಟ್ ಅದು ನನ್ನ ಅನಿಸಿಕೆ ಏನು ಅಂದರೆ ಈಗ ನಮ್ಮ ಎಕ್ಸ್ಕ್ಲೂಸಿವ್ಲಿ ನಮ್ಮ ಕರ್ನಾಟಕದಲ್ಲಿ ಆ ರೀತಿ ಒಂದು ಎರಡೂವರೆ ಲಕ್ಷ ಮಾಡಬೇಕು ಅಂದ್ರೆ ನಾವು ಮಿನಿಮಮ್ ತಿಂಗಳಿಗೆ ಒಂದು ಹತ್ತು ಲಕ್ಷ ರೂಪಾಯಿ ಮೇಲೆ ಸಂಪಾದನೆ ಮಾಡಬೇಕು. ಹಂಗಿದ್ರೆ ಮಾತ್ರ ನಮ್ಮ ಕರ್ನಾಟಕದಲ್ಲಿ ಅದನ್ನು ಇದು ಮಾಡ್ತಾರೆ ಹೊರತು. ಬಟ್ you ಪಿಲಿ ಅಲ್ಲಿ ಒಂದು ಇದು ಹೇಗಿರುತ್ತೆ ನನಗೆ ಐಡಿಯಾ ಇಲ್ಲ.
ಒಂದು ವಿಚಾರ ಅದರಲ್ಲಿ ಅವನ ಮಗನ ಮೇಲಿರೋ ಪ್ರೀತಿನೂ ನನಗೆ ಕಾಣಿಸ್ತು. ನನ್ನ ಮಗನ್ನ ಮೌಲ್ಯಯುತ ಜೀವನ ಬದುಕಬೇಕು ಅಂತಂದ್ರೆ ಅವನು ನನ್ನ ತಂದೆ ತಾಯಿ ಜೊತೆನೆ ಅವಳನ್ನ ಬಿಡಬೇಕು, ನನ್ನ ಹೆಂಡತಿ ಜೊತೆ ಇರಬಾರ್ದು ಅಂತ ಡೆತ್ ನೋಟಲ್ಲಿ ಬರ್ದಿದ್ದಾನೆ.
ಯಾಕೆ ಅಂದರೆ ಅವನಿಗೆ ಕಾನೂನಲ್ಲಿ ಅವಕಾಶ ಇದೆ, ಕೊಡ್ಬೋದು.
ಅದು ಕಾನೂನಲ್ಲಿ ಅವಕಾಶ ಇದೆಯಾ?
ಬಟ್ ಫಸ್ಟು ಈಗ ತಾಯಿ ಸತ್ತು ಆದರೆ ಫಸ್ಟ್ ಪ್ರಿಫರೆನ್ಸ್ ತಂದೆಗಿರುತ್ತೆ, ಅಥವಾ ತಂದೆ ತಾಯಿಯೇ ಫಸ್ಟು ಆಯಿತಾ. ಈಗ ತಂದೆ ಸತ್ತೋಗೋಣಂದ್ರೆ ತಾಯಿ ಹತ್ರನೇ ಇರಬೇಕು.
ಹೌದು.
ಆದರೆ ಇವನು ಗ್ರೌಂಡ್ಸ್ ಕೊಡಬೇಕು, ಯಾಕೆ ತಾಯಿ ಹತ್ರ ಇರೋದು ಬೇಡ. ಈಗ ಆಕೆ ಒಂದು ಈಗ ಅವನು ಅವನಲ್ಲಿ ಒಂದು ಇದಿರ್ಬೋದು ಏನಂತ, ಈಗ ನಾನು ಸತ್ತೋಗಿದ್ದೀನಿ, ಅವಳು ಇನ್ನೊಬ್ಬನ ಮದುವೆ ಆಯ್ತಾಳೆ, ನನ್ನ ಮಗು ಅನಾಥ ಆಯ್ತದೆ, ಈಗ ಬಂದವನು ಅವಳನ್ನ ತ ಮಗನ ಥರ ಟ್ರೀಟ್ ಮಾಡ್ತಾರ ಅಂತ ನಂಬಿಕೆ ಇರಲ್ಲ.
ಹ್ಮ್ ಇರಲ್ಲ.
ಆದ್ದರಿಂದ ನನ್ನ ತಂದೆ ತಾಯಿ ಹತ್ರ ಇದ್ದರೆ ನನ್ನ ತಂದೆ ತಾಯಿ ನನ್ನನ್ನು ನನ್ನ ರೀತಿ ನೋಡ್ಕೊಂಡಾಗೆ ನನ್ನನ್ನು ಕಾಣ್ತಾರೆ, ನನ್ನ ಮಗನಲ್ಲಿ ನನ್ನ ಮಗನಲ್ಲಿ ನನ್ನ ಪ್ರೀತಿ ಕಾಣ್ತಾರೆ. ಆ ಒಂದು ದೃಷ್ಟಿಯಿಂದ ಆಮೇಲೆ ಮಗನ ಕಳ್ಕೊಂಡ ತಂದೆ ತಾಯಿ ಆ ಪಾಪು ನೋಡ್ಕೊಂಡು ಒಂದು ಸಮಾಧಾನಕ್ಕೆ ಬರ್ತಾರೆ. ಇಲ್ಲಾಂದರೆ ನನ್ನ ತಂದೆ ತಾಯಿ ಕೊರ್ಗೆ ಆ ಸಾಯ್ಬೋದು ಅಥವಾ ಹಾಳಾಗ್ಬೋದು. ಇನ್ನೊಂದು ಮತ್ತು ಆಕೆ ಇಷ್ಟೊಂದು ನಮಗೆಲ್ಲ ಹಿಂಸೆ ಕೊಟ್ಟಿರೋಳು ನಾಳೆ ಮಗುನ ಚೆನ್ನಾಗಿ ನೋಡ್ಕೊತಾಳೆ ಅನ್ನೋ ಒಂದು ರೀಸನ್ ಏನಿರ್ಬೋದು ಅನ್ನೋ ಒಂದು ಕಾರಣದಿಂದ ತಂದೆ ತಾಯಿಗೆ ಕೊಡಿ ಅಂತ ಅವನು ಕೇಳಿರ್ಬೋದು.
ಈ ಒಂದು ಪ್ರಕರಣ ನೀವೆಲ್ಲ ದೂರದಿಂದ ನೋಡಿದ್ರೆ ಆ ಒಂದು ಸಾವಿಗೆ ನ್ಯಾಯ ಸಿಗುತ್ತೆ ಅಂತ ಅನ್ಸುತ್ತಾ?
ಸರ್, ಈಗ ಅವನು ಇಪ್ಪತ್ತಾರು ಪೇಜು ಡೆತ್ ನೋಟ್ ಬರೆದಿಟ್ಟಿದ್ದಾನೆ.
ಹ್ಮ್
ಡೆತ್ ನೋಟು ಅದನ್ನು ಕೆಲವೊಂದು ನಾನು ಓದಿದ್ದೀನಿ. ಬಟ್ ಅದು ನ್ಯಾಯ ಸಿಗುತ್ತೆ ಅನ್ನೋದಕ್ಕಿಂತ ಆ ಡೆತ್ ನೋಟ್ ಬೇಸ್ ಮೇಲೆ ತನಿಖೆ ಮಾಡ್ತಾರೆ.
ಯಾಕೆಂದರೆ ಅದು ಕರ್ನಾಟಕದಲ್ಲಿ ಆಗಿರೋದು, ಬೇರೆ ಕಡೆ ಆಗಿದ್ರೆ ಏನೋ ಎತ್ತ ಅನ್ಬೋದಾಗಿತ್ತು. ನಮ್ಮ ಕರ್ನಾಟಕದ ಪೊಲೀಸ್ಗಳು ತುಂಬ ಚುರುಕಾಗಿ ಕೆಲಸ ಮಾಡ್ತಾರೆ, ಅದರಲ್ಲಿ ನೋ ಡೌಟ್.
ಓಕೆ,
ಎರಡು ನಿಮ್ಮ ಮುಂದೆ ಹಿಂದೆನೂ ಕೂಡ ಬೇರೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾನು ನಿಮ್ಗೆ ಹೇಳಿಕೆ ಕೊಟ್ಟಿದ್ದೆ.
ಕರೆಕ್ಟ್.
ನಮ್ಮ ಕರ್ನಾಟಕದ ಪೊಲೀಸು ತುಂಬ ಚುರುಕಾಗಿ ಸೂಕ್ಷ್ಮವಾಗಿ ತನಿಖೆ ಮಾಡ್ತಾರೆ. ಅದರಿಂದ ಅವನು ಏನಲ್ಲೆಲ್ಲ ಬರೆದಿದ್ದಾನೆ ಅದನ್ನು ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಇನ್ವೆಸ್ಟಿಗೇಷನ್ ಪ್ರೂವ್ ಆಗಿ ಅದು ಆಗೋದಾದರೆ ಖಂಡಿತ ಸತ್ತವನಿಗೆ ನ್ಯಾಯ ಸಿಗುತ್ತೆ, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗುತ್ತೆ. ಯಾಕೆಂದರೆ ಅವನ ಪ್ರಕಾರ ಅದು ನಾನು ಮೊನ್ನೆ ಮಾಧ್ಯಮ ನೋಡೋದ ಪ್ರಕಾರ ಅವಳ ಅವನ ಮೇಲೆ ಅವನಿಗೆ ತುಂಬ ಹರಾಸ್ಮೆಂಟ್ ಕೊಡ್ತಾಯಿದ್ರು, ಅವನ ಮೇಲೆ ಮಾನಸಿಕ ಹಿಂಸೆ ಕೊಡ್ತಾಯಿದ್ರು, ಮತ್ತು ಈ ಪ್ರಕರಣಗಳ ಕ್ರಿಮಿನಲ್ ಪ್ರಕರಣಗಳೆಲ್ಲ ದಾಖಿಸಿ ದಾಖಲೆ ಮಾಡಿದ್ರು, ಅದೆಲ್ಲ ಮಾಡೋರು, ಅಟೆಂಪ್ಟು ಮಾಡೋರು, ನನಗೆ ಇದು ಮಾಡೋರು ಅಂತ ಅದೆಲ್ಲ ಮಾಡೋರೆ.
ಹೌದು, ಮಾನಸಿಕವಾಗಿ ಹಿಂಸೆ, ಕೊಲೆ ಕೇಸ್ ಕೂಡ ಹಾಕಿದ್ಲಂತೆ.
ಇವನು ಕೂಡ ಹಲವಾರು ಕಂಪ್ಲೇಂಟ್ ಕೊಟ್ಟಿದ್ದಂತೆ ಅವ್ರ ಮೇಲೆ, ನನಗೆ ಈ ಥರ ತೊಂದರೆ ಕೊಡ್ತಾವ್ರೆ ಅಂತ. ಆದರೆ ಒಂದೇನಾಗಿದೆ ಅಂದರೆ ಈಗ ನಮ್ಮಲ್ಲಿ ಇಲ್ಲಿ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅನ್ನೋದ್ರ ಬಗ್ಗೆ ಮಾತಾಡೋಂಗಿಲ್ಲ. ಯಾಕೆಂದರೆ ಒಂದೊಂದು ಕೇಸು ಒಂದೊಂದು ರೀತಿ ಇರ್ತವೆ. ಆದ್ದರಿಂದ ಈಗೇನು ಅಂದರೆ ಈಗ ಏನು ಈತ ಸೂಸೈಡ್ ಮಾಡ್ಕಂದ, ಇದೇ ರೀತಿಯಾಗಿ ಒಂದು ಹೆಣ್ಮಗಳು ಅಕ್ ಅಕಸ್ಮಾತಾಗಿ ಒಂದು ಹೆಣ್ಮಗಳು ಆತ್ಮಹತ್ಯೆ ಮಾಡ್ಕೊಂಡಿದ್ರೆ ಈ ಪ್ರಕರಣ ಯಾವ ಮಟ್ಟಕ್ಕೆ ಆಗ್ತಿತ್ತು?
ಆ ಗಂಡು ಕತೆ ಏನಾಗ್ತಿತ್ತು?
ಅದಕ್ಕೆ ಈ ಪ್ರ ಇದು ಕೂಡ ಹಂಗೆ ಆಗಬೇಕು. ಅದು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಲಿ, ಅದು ಅವನು ಬರೆದಿರೋದು ನಿಜನಾ ಸುಳ್ಳು ಅಥವಾ ತಾನು ಎಸ್ಕೇಪ್ ಆಗಾಕ ಬರ್ದಿದ್ದಾನ, ಅದನ್ನು ತನಿಖೆ ಮಾಡಬೇಕಾಗಿತ್ತೆ.
ಹ್ಮ್
ಆ ಒಂದು ಕಾರಣದಿಂದ ಈಗ ನೀವೇ ಕೇಳಿದ್ರಲ್ಲ, ಮೊದಲನೇ ಪ್ರಶ್ನೆ ನಿಮ್ದು ಅದು ಏನಿದು ಡೌರಿ ಹರಾಸ್ಮೆಂಟು ಏನು ಅಥವಾ ಫೋರ್ ನೈಂಟಿ ಏಯ್ಟ್ ಇದೇನಿದೆ ಇದು ಮಿಸ್ಯೂಸ್ ಆಯ್ತಾ ಇದೆ ಅಂದರೆ ಎಲ್ಲರೂ ಮಿಸ್ಯೂಸ್ ಮಾಡ್ಕೊಳ್ಳೋದು.
ಮಿಸ್
ಇವತ್ತು ಕೂಡ ಎಷ್ಟೋ ಹೆಣ್ಣು ಮಕ್ಕಳು ಮನೆಯಲ್ಲಿ ಅತ್ತೆ ಮಾವ ಕೊಡೋ ಹಿಂಸೆಯನ್ನು ಸಹಿಸ್ಕೊಂಡು ಹೊಂದಾಣಿಕೆ ಮಾಡ್ಕೊ ಹೋಗುವಂಥ ಪ್ರಸಂಗಗಳು ಜಾಸ್ತಿ ಇವೆ. ಅಂತ್ಯವು ಬೆಳಕಿಗೆ ಬರಲ್ಲ, ಅಂತ್ಯವ್ರ ಕೇಸು ಹಾಕಲ್ಲ.
ಹ್ಮ್
ಯಾರು ಅಲ್ಲಿ ಅತ್ತೆ ಮಾವನ ಜೊತೆ ಅಡ್ಜಸ್ಟ್ ಮಾಡ್ಕೊಳಕ್ಕಾಗಲ್ಲ, ಮನೆಗಳಲ್ಲಿ ಕೆಲಸ ಮಾಡ್ಕೊಳಕ್ಕಾಗಲ್ಲ, ಇಂಥವ್ರು ಆ ರೀತಿ ಮಾಡ್ತಿರ್ತಾರೆ. ಬಟ್ ಕೆಲವರು ಇರ್ತಾರೆ, ಅತ್ತೆ ಮಾವ ತೊಂದರೆ ಕೊಡೋರು ಇಲ್ಲ ಅಂತಲ್ಲ, ಅತ್ತೆ ತೊಂದರೆ ಕೊಡೋರು ಇದೇ ಇರ್ತಾರೆ. ಕೆಲವು ಗಂಡದಿರ ಕಡೆಯಿಂದನೂ ತೊಂದರೆ ಕೊಡ್ತಾರೆ, ಮದುವೆ ಆದ ವಸ್ತ್ರದಲ್ಲಿ ಒಂಥರ ಇರ್ತಾರೆ, ನಂತರ ಹೋಗ್ತಾ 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 ಬದಲಾಗ್ತಾರೆ. ಮತ್ತು ಕೆಲವರು ಕೇಳೋದು ಡೌರಿ ಕೊಡಿ ಅನ್ನೋ ಪ್ರೆಜರು ಇರುತ್ತೆ, ಬಟ್ ಎಲ್ಲರೂ ಅಲ್ಲ. ಈ ರೀತಿಯಾಗಿ ಎಲ್ಲ ಗಂಡು ಮಕ್ಕಳು ಕೆಟ್ಟವರಲ್ಲ, ಎಲ್ಲ ಹೆಣ್ಮಕ್ಳು ಕೆಟ್ಟವರಲ್ಲ.
ಕೆಟ್ಟವರಲ್ಲ
ಬಟ್ ಕಾನೂನು ಏನಾಗಿದೆ ಅಂದರೆ ಹೆಣ್ಣು ಮಕ್ಕಳು ಈ ರೀತಿ ಆಗೋದಾದರೆ ಹೆಣ್ಣು ಮಕ್ಕಳ ಪರವಾಗಿ ನಿಂತ್ಕೋಬೇಕು ಅನ್ನೋದಿದೆ.
ಸರ್. ನಂದು ಇದೇ ಪ್ರಶ್ನೆ, ನಾನೊಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಕೇಳ್ತೀನಿ, ಕಾನೂನಲ್ಲೆಲ್ಲಾದ್ರೂ ಹೆಣ್ಣು ಮಕ್ಳಿಗೆ ಸಾಫ್ಟ್ ಕಾರ್ನರ್ ಇದೆಯಾ ಅಂತ ಎಲ್ಲಾರು ಪ್ರಶ್ನೆ ಹುಡ್ತಾ ಇದೆಯಾ ಅಂತ?
ಯಾವ ರೀತಿಯಾಗಿ?
ಕಾನೂನು ಪ್ರಕಾರದಲ್ಲಿ ಇವತ್ತು ಹೆಣ್ಣು ಹೆಣ್ಣಲ್ವಾ ಪಾಪ, ಈ ಹೆಣ್ಣು ಮಗು ಅವಳಿಗೊಂಚೂರು ಸಾಫ್ಟ್ ಕಾರ್ನರ್ ತೋರಿಸ್ಬೇಕು ಅಂತ ಏನಾದ್ರೂ ಇದೆಯಾ ನ್ಯಾಯಾಂಗ ವ್ಯವಸ್ಥೆಯಲ್ಲಿ?
ಖಂಡಿತ ಖಂಡಿತ ಇದೆ, ಖಂಡಿತ ಇದೆ. ಏನಂತೆ ಅಂದರೆ ನಮ್ಮ ಹೆಣ್ಣು ಮಕ್ಕಳು ಯಾರು ಕೂಡ ಅಷ್ಟು ಓಪನ್ ಆಗಿ ಬಂದು ತನಗಾದ ನೋವುಗಳನ್ನ ಹೇಳ್ಕೊಳ್ಳಲ್ಲ.
ಆದ್ದರಿಂದ ಅವಳು ಹೇಳೋದು ಸತ್ಯ ಇರುತ್ತೆ ಅನ್ನೋದೊಂದು ಇದ್ದೇ ಇರುತ್ತೆ.
ಹ್ಮ್ ಬಟ್ ಅದೇ ಏನಾರು ಮುಳ್ಳಾಗ್ತಾ ಇದೆಯಾ ಸಮಾಜಕ್ಕೆ?
ನೋಡಬೇಕು, ಈ ಪ್ರಕರಣದಲ್ಲಿ ಅದು ಹೇಳೋಕ್ಕಾಗಲ್ಲ, ಯಾಕೆಂದರೆ ಈ ಪ್ರಕರಣ ಒಂಥರ ಡಿಫ್ರೆಂಟ್ ಆಗಿದೆ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ. ಬಟ್ ಅದು ಅಲ್ಲ, ಈಗ ನೀವು ಹೇಳೋದಲ್ಲ ಮುಳ್ಳಾಗುತ್ತೆ ಅನ್ನೋದಕ್ಕಿಂತ ಕರ್ನಾಟಕದ ಪೊಲೀಸರು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಿದ್ರೆ ಅಲ್ಲಿ ಏನು ಸತ್ಯ ಅಸತ್ಯ ಗೊತ್ತಾಗುತ್ತೆ. ಆವಾಗ ಅವಳು ತಪ್ಪು ಮಾಡಿದ್ರೆ ಖಂಡಿತ ಶಿಕ್ಷೆ ಆಗೇ ಆಗುತ್ತೆ. ಹೆಣ್ಮಕ್ಳಿಗೆ ಶಿಕ್ಷೆ ಕೊಡಬಾರ್ದು ಅಂತಲೂ ಇಲ್ಲ ಕಾನೂನಲ್ಲಿ, ಅಥವಾ ಹೆಣ್ಮಕ್ಳನ್ನ ಏನೋ ಗೊತ್ತಿಲ್ಲದೆ ಮಾಡೋರ ಬಿಡಿ ಅಂತಲೂ ಏನಿಲ್ಲ. ನಮ್ಮಲ್ಲಿ ಹಲವಾರು ಪ್ರಕರಣಗಳಿವೆ ಹೆಣ್ಮಕ್ಳಿಗೆ ಶಿಕ್ಷೆ ಆಗಿರೋ ಪ್ರಕರಣಗಳು. ಅವಳು ತಪ್ಪು ಮಾಡಿ ಇಷ್ಟೊಂದು ಹರಾಸ್ಮೆಂಟ್ ಕೊಟ್ಟಿದ್ದೇ ಆಗಿದ್ರೆ ಕಡಾಖಂಡಿತವಾಗಿ ಅವಳಿಗೆ ಅವ್ರ ಮನೆಯವ್ರಿಗೆ ಶಿಕ್ಷೆ ಆಗುತ್ತೆ, ಮಗುನ ಅವ್ರ ತಂದೆ ತಾಯಿ ಕೊಡೋಂಥ ಸಂದರ್ಭ ಖಂಡಿತ ಒದಗಿ ಬರುತ್ತೆ.
ಈಗ ಆ ವ್ಯಕ್ತಿ ಸೂಸೈಡ್ ಮಾಡ್ಕೊಂಡು ಆ ವ್ಯಕ್ತಿ ಏನೋ ಇಲ್ಲ ಈಗ, ಆದ್ರೆ ಆ ಕೇಸ್ನ ನಡೆಸ್ಲಿಕ್ಕೆ ಈಗ ಅವರ ತಂದೆ ತಾಯಿಯೇ ಮಾಡ್ಬೇಕಾ ಅಥವಾ ಈಗ ಗೌರ್ಮೆಂಟ್ ಏನಾದರೂ ಅದಕ್ಕೆ ವಕಾಲತ್ ಹಾಕುತ್ತೆ?
ಇಲ್ಲ, ಅದಕ್ಕೆ ಪ್ರಾಸಿಕ್ಯೂಟರ್ ಇರುತ್ತಲ್ಲ, ಗೌರ್ಮೆಂಟ್ ಅಧಿಕ ಇದು ಲಾಯರ್ ಇರ್ತಾರೆ, ಗೌರ್ಮೆಂಟ್ ವಕೀಲರು ಇರ್ತಾರೆ, ಗೌರ್ಮೆಂಟ್ ವಕೀಲರು ಇರ್ತಾರೆ.
ಹ್ಮ್ ಯಾವ ರೀತಿ ಬರುತ್ತೆ ಸರ್ ಈ ಪ್ರಕ್ರಿಯೆ ಇದು?
ಈಗ ಕೇಸ್ ಆಯಿತು, ರಿಜಿಸ್ಟರ್ ಆಯಿತು ಅಂದರೆ ಅವ್ರ ಪರವಾಗಿ ಗೌರ್ಮೆಂಟ್ ಲಾಯರ್ ಇರ್ತಾರೆ. ಆಮೇಲೆ ಇತ್ತೀಚೆಗೆ ಆಕೆ ಇನ್ನು ಅವ್ರ ತಂದೆ ತಾಯಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಹೋಗಬೇಕು ಅಂದರೆ ಡಿ ಎಲ್ ಎಸ್ ಅಂತ ಒಂದಿದೆ.
ಹ್ಮ್ ಏನ್ ಸರ್ ಡಿ ಎಲ್ ಎಸ್ ಅದು?
ಅದು ಅಂದರೆ ಉಚಿತವಾಗಿ ಈ ಥರ ಬಡವ್ರಿಗೆ ಅಥವಾ ಕಷ್ಟದಲ್ಲಿರೋರಿಗೆ, ಯಾರೂ ಇಲ್ಲದವ್ರಿಗೆ ಉಚಿತವಾಗಿ ನ್ಯಾಯವನ್ನು ಒದಗಿಸುವಂಥದ್ದು ಕಾನೂನು ಸೇವೆಗಳ ಪ್ರಾಧಿಕಾರ ಉಚಿತವಾಗಿ ಕಾನೂನನ್ನು ಅವ್ರಿಗೆ ಒಂದು ಸೇವೆಯನ್ನು ಒದಗಿಸೋ ಅಂತ ಒಂದಿದೆ.
ಓಕೆ,
ಅದು ತುಂಬ ಚೆನ್ನಾಗಿದೆ ಇತ್ತೀಚೆಗೆ ಭಾರತದಲ್ಲಿ ಮಾಡ್ತಾರೆ ಉಚಿತವಾಗಿ ಅವರ ಯಾರಿಗೆ, ಅವ್ರ ತಂದೆ ತಾಯಿಗಳಿಗೆ, ಆರೋಪಿಗಳಿಗೂ ಇದೆ ಅದು.
ಅಂದ್ರೆ ವಕೀಲರು ಉಚಿತವಾಗಿ ಅವ್ರಿಗೆ ಇದು ಮಾಡ್ಕೊಡ್ತಾರೆ, ವಕಾಲತ್ ಮಾಡ್ಕೊಡ್ತಾರೆ.
ಯಾವ ಆರೋಪಿಗಳಿಗೆ ತಾನು ದುಡ್ಡನ್ನು ಕೊಟ್ಟು ವಕೀಲರನ್ನ ನೇಮಿಸ್ಕೊಳ್ಳೋಕ್ಕೆ ಶಕ್ತಿ ಇಲ್ಲ ಅಂಥವರು ಈ ಉಚಿತ ಕಾನೂನು ನೆರವು ಹೋಗ್ಬೋದು, ಆ ಥರ ಪ್ರಸಂಗ ಇದೆ. ಅದರಿಂದ ಅವ್ರ ತಂದೆ ತಾಯಿಗೆ ಸರ್ಕಾರ ಗೌರ್ಮೆಂಟ್ ಲಾಯರ್ಗಳಿರ್ತಾರೆ, ಅದು ಕ್ರಿಮಿನಲ್ ಕೇಸಲ್ಲಿ ಗೌರ್ಮೆಂಟ್ ಲಾಯರ್ ಇರ್ತಾರೆ. ಇನ್ನೂ ಹೆಚ್ಚಿನ ಸ ನೆರವು ಬೇಕು ಅಂದರೆ ಉಚಿತ ಕಾನೂನು ನೆರವಿಗೆ ಹೋಗ್ಬೋದು ಅವರು.
ಈ ಒಂದು ಇದೇ ತರ ಯಾವ್ದಾದ್ರು ಈ ದುರುಪಯೋಗ ಪಡಿಸ್ಕೊಂಡಿರೋ ಪ್ರಕರಣಗಳು ನಿಮ್ಮ ಎಕ್ಸ್ಪೀರಿಯನ್ಸ್ ಅಲ್ಲಿ ಯಾವ್ದಾದ್ರು ಮಾಡಿದ್ರಿ ಸರ್?
ಹೇಳ ಎಕ್ಸ್ಕ್ಲೂಸಿವ್ಲಿ ಈಗ ಇದು ಈ ಕೇಸ್ ಏನಿದೆ ಇದು ಗಂಡ ಹೆಂಡತಿಯ ಕೇಸ್ ಸಂಬಂಧಪಟ್ಟಿದ್ದು ಆಯಿತಾ. ಫೋರ್ ನೈಂಟಿ ಏಯ್ಟಿ ಎ ಅಥವಾ ಡೌರಿ ಹರಾಸ್ಮೆಂಟು ಅಥವಾ ಇನ್ನು ಬೇರೆ ಥರದಲ್ಲಿ ಅವನು ಹಿಂಸೆ ಕೊಡ್ತಿದ್ದ ಅಂದರೆ ಇವು ಸರ್ವೇ ಸಾಮಾನ್ಯವಾಗಿ ಬರ್ತವೆ. ಆದ್ದರಿಂದ ಈಗ ನೀವು ಉದಾಹರಣೆ ಕೇಳಿದ್ರಿ, ಎರಡು ಸಾವಿರದ ಮೂರು ನಾಲ್ಕರಲ್ಲಿ ನಾನೇ ಒಂದು ಕೇಸ್ ನಡೆಸಿದೆ. ಜಸ್ಟು ಮಾವ ಮಾವ ಊಟ ಮಾಡ್ದ ತಟ್ಟೆ ಎತ್ತು ಅಂದಕ್ಕೆ four ninety eight K T case register ಆಗಿತ್ತು.
ತಟ್ಟೆ ಎತ್ತು ಅಂದಿದ್ದು.
ನಾನೊಬ್ಬ ಡಾಕ್ಟ್ರ್ ಮಗಳು ಅಂತ ಊಟ ತಟ್ಟೆ ಎತ್ತಕ್ಕೆ
ಹ್ಮ್
ಆಕೆ ಆಕೆಯ ಗಂಡನ ಮನೆಯವರೆಲ್ಲ ಏನು ಲೆಕ್ಚರರು, ಪ್ರೊಫೆಸರು, ಅಡ್ವೊಕೇಟು, ಅವ್ರ ಮಾವ ಬಂದು ರಿಟೈರ್ಡ್ ಎಕ್ಸಿಕ್ಯೂಟಿವ್ ಇಂಜಿನಿಯರು, ಹಿಂಗಿದ್ರು ಭೀ ನಾನು ತಟ್ಟೆ ಎತ್ತಬೇಕಲ್ಲ ಅಂದ್ಬಿಟ್ಟು four ninety eight case register ಆಗಿತ್ತು ಎರಡು ಸಾವಿರದ ಎರಡು ಮೂರರಲ್ಲಿ.
ಹ್ಮ್ ಏನಾಯ್ತು ಆ ಪ್ರಕರಣ?
ಪ್ರಕರಣ ಯಾವುದು ವಜಾ ಆಯಿತು, ಕೇಸ್ ಡಿಸ್ಮಿಸ್ ಆಯಿತು.
ಮಜಾ ಆಯ್ತು.
ಅದು ಪ್ರೂವ್ ಮಾಡಬೇಕಲ್ಲ ಸರ್.
ಹಾ ಹಾ
ಈಗ ಬರೀ ಡೌರಿ ಹರಾಸ್ಮೆಂಟ್ ಕೊಟ್ಟರು, ನನಗೆ ಹಿಂಸೆ ಕೊಟ್ಟರು ಅಂದರೆ ಯಾವ ರೀತಿ ಹಿಂಸೆ ಕೊಟ್ಟರು ಏನು ಅನ್ನೋದು ಪ್ರೂವ್ ಆಗಬೇಕಲ್ಲ. ಡಿಫೆನ್ಸ್ ಕೌನ್ಸಿಲ್ ಇರ್ತೀವಿ ಅಲ್ವಾ.
ಹ್ಮ್ ಹ್ಮ್ ಬಟ್ ಈ ಒಂದು ವಿಚಾರಗಳಲ್ಲೇ ಎಷ್ಟೋ ಜನ ತಮ್ಮ ಆತ್ಮ ಸೂಸೈಡ್ ಹೊಟ್ಟೋಗ್ತಾರೇನೋ, ಆತ್ಮಹತ್ಯೆ ಮಾಡ್ಕೋಬೇಕು ಅನ್ನೋ ಮೆಂಟಾಲಿಟಿ ಹೊಟ್ಟೋಗ್ತಾರೇನೋ ಅನ್ಸುತ್ತೆ. ಈ ಕೋರ್ಟ್ಗೆ ಅಲಿಬೇಕು, ನನಗೆ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು, ಈ ಒಂದು ಹರಾಸ್ಮೆಂಟ್ ಎಲ್ಲ ನನಗೆ ಆಗಲ್ಲ ಗುರು ಅನ್ನೋನೇ ಸತ್ತೋಗಕ್ಕೆ ಪ್ರಯತ್ನ ಪಡ್ತಾರೆ.
ಹೆಣ್ಣು ಮಕ್ಕಳ ಬಗ್ಗೆ ಕೇಳ್ತಿದ್ರೆ ಗಂಡು ಮಕ್ಕಳ ಬಗ್ಗೆ ಇಲ್ಲ.
ಇಬ್ಬರಲ್ಲಿ ಇಬ್ರು ಇಬ್ರು ಸಮಾನವಾಗೇ ಮಾಡ್ಕೋತಾ ಇದ್ದಾರೆ ಅಂತ ಅನಿಸ್ತಾ ಇದೆ.
ಕೆಲ ಕೆಲವು ಸಾರಿ ಏನಾಗುತ್ತೆ ಅಂದರೆ, ಇಲ್ಲ ಸಮನಾಗಿ ಆಗಲ್ಲ, ಹೆಣ್ಮಕ್ಳ ಸೂಸೈಡ್ಗಳು ಜಾಸ್ತಿ ಆಗ್ತವೆ, ಗಂಡು ಮಕ್ಕಳುಗಳು ಬೆರಳೆಣಿಕೆ ಅಷ್ಟಿರೋದು.
ನಾಲ್ಕು ಸಾವಿರದ ಒಂಬೈನೂರ ಎಂಬತ್ತೆಂಟು ಕೇಸು ಓದ್ ಓದು ಹೋದ ವರ್ಷ ಆಗಿರೋದು.
ಹೌದು,
ಈ ವರ್ಷ ಎಷ್ಟಾಗುತ್ತೆ ಇನ್ನೂ ಗೊತ್ತಿಲ್ಲ, ಕಂಪ್ಲೀಟ್ ಆದ್ಮೇಲೆ ಗೊತ್ತಾಗುತ್ತೆ.
ಇನ್ನೂ ಇದಾಗಿಲ್ಲ. ಹೌದು ಹೌದು,
ಬಟ್ ಗಂಡಸ್ ಗಂಡು ಮಕ್ಕಳು ಅದರಲ್ಲಿ ಸರಿ ಸಮಾನವಾಗಿದ್ದಾರೆ, ಮೂರ್ ಸಾವಿರದ ಎಂಟುನೂರ ಹತ್ತತ್ರ ಬಂದ್ಬಿಟ್ಟಿದ್ದಾರೆ.
ಅದೇ ಇತ್ತೀಚಿನ ಇತ್ತೀಚಿನ ದಿನಗಳಲ್ಲಿ ಅದು ಆಗ್ತಾ ಇದೆ.
ಹಾ,
ನೀವು especially four ninety eight A ಕೇಸ್ಗಳು ತಗೊಂಡ್ರೆ ಅಲ್ಲಿ ಗಂಡು ಮಕ್ಕಳು ಬರ್ತಾರೆ.
ಏನಾಗುತ್ತೆ ಅಂದರೆ K
ಗಂಡು ಮಕ್ಕಳು ಬರ್ತಾರೆ.
ಅದು ಅದು ಏನಾಗುತ್ತೆ ಅಂದರೆ ಕೆಲವರು ನಿಭಾಯಿಸೋಕ್ಕಾಗತ್ತೆ, ಕೆಲವರು ಈಗ ಕೋರ್ಟ್ ಆದೇಶನ ಪಾಲಿಸಲೇಬೇಕು, ಕಟ್ಟೋಕ್ಕಾಗಲ್ಲ, ಅವನಿಗೆ ಇನ್ಕಮ್ ಇರಲ್ಲ, ಬೇರೆ ಯಾರೋ ಅವನು ಸಪೋರ್ಟ್ ಮಾಡೋರು ಇರಲ್ಲ, ಯಾವುದೇ ಆದಾಯದ ಮೂಲಗಳಿರಲ್ಲ, ಅವನೇನೋ ಒಂದು ಆದಾಯದ ಮೂಲ ಇರುತ್ತೆ, ಅದನ್ನು ಅಲ್ಲಿಗೆ ಫುಲ್ಫಿಲ್ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಇನ್ನು ಬೇರೆ ದಾರಿನೇ ಇಲ್ಲ ಅಂದಾಗ ನಾವೆಲ್ಲ ಈಗ ನಾವು ಹೇಳ್ತೀವಿ ಏನಂತ, ಸಾವೇ ಒಂದೇ ದಾರಿ ಅಲ್ಲ, ಅವ್ನು ಸಾವಬಾರ್ದಾಗಿತ್ತು, ಬದುಕ್ಬೋದಾಗಿತ್ತು, ಏನಾದರೂ ಒಂದು ಮಾಡ್ಬೋದಾಗಿತ್ತು, ನಾವು ಹೇಳೋದು ಈಜಿ ಇರುತ್ತೆ. ಬಟ್ ಅವನಿಗೆ ಆ ಮಟ್ಟಕ್ಕೆ ಮೆಂಟಲಿ ಟಾರ್ಚರ್ ಆಗಿರುತ್ತೆ ಅವನಿಗೆ.
ಹ್ಮ್
ಹೆಣ್ಮಕ್ಳಲ್ಲಿ ಬಂದಾಗ ಕೆಲವು ಕಡೆ ತುಂಬ ಹಿಂಸೆ ಕೊಡೋರು ಇರ್ತಾರೆ. ಹಿಂಸೆ ಕೊಡೋಕ್ಕಾದಾಗ ಅವಳು ಆಕೆಯನ್ನು ಎಷ್ಟು ಅವಳ ಟಾರ್ಚರ್ನ ತಡೆಯೋಕ್ಕೆ ಸಾಧ್ಯ ಅಷ್ಟು ಟಾ ಈಗ ಕುಂತ್ರೆ ತಪ್ಪು, ನಿಂತರೆ ತಪ್ಪು, ಹೊರಗಡೆ ಹೋದರೆ ತಪ್ಪು, ಯಾರ ಜೊತೆ ಫೋನಲ್ಲಿ ಮಾತಾಡಿದ್ರೆ ತಪ್ಪು, ಅಣ್ಣ ತಮ್ಮನ ಜೊತೆ ಮಾತಾಡಿದ್ರೆ ತಪ್ಪು, ಈ ರೀತಿಯ ಪ್ರಸಂಗಗಳು ಇರ್ತವೆ.
ಹೆಣ್ಮಕ್ಳಿಗೂ ಇರುತ್ತೆ
ನಾವು ಎಲ್ಲ ಥರದ ಪ್ರಕರಣಗಳನ್ನು ನೋಡಿರ್ತೀವಿ. ಈಗ ಈ ಥರ ಆದಾಗ ಯಾರೋ ಒಬ್ಬಳು ಬಣ್ಣ ಧೈರ್ಯಕ್ಕೆ ಬದುಕ್ತಾರೆ, ಅಥವಾ ಗಂಡಸು ಯಾರೋ ಬಣ್ಣ ಧೈರ್ಯಕ್ಕೆ ಬದುಕ್ತಾನೆ. ಕೆಲವರು ನಾನು ಏನೂ ತಪ್ಪು ಮಾಡಿದೆ, ಒಂದು ಕೆಟ್ಟ ಹೆಸರು ತಕ್ಕೋಬೇಕಲ್ಲ ಅಂತ ಫೈನಲ್ ಡಿಸಿಷನ್ ಅಂತ ಅಲ್ಲಿಗೆ ಹೋಗ್ತಾರೆ. ಯಾಕೆಂದರೆ ಸಾವೇ ಕಾರಣ, ಸಾವೇ ಅಂತಿಮ ಅಲ್ಲ, ಬಟ್ ಅವ್ರಿಗೆ ಆಲ್ಟರ್ನೇಟಿವ್ ಓಡಲ್ಲ.
ಆ ಟೈಮ್ಗೇನು.
ಇನ್ನು ಬೇರೆ ಏನು ಮಾಡಬೇಕು, ನನ್ನ ಕೈಲಿ ಏನೂ ಆಗಲ್ಲ, ಟಾಲ್ರೇಟ್ ಮಾಡೋಕ್ಕಾಗಲ್ಲ ಅಂದಾಗ ಅಂಥ ಪ್ರಸಂಗ ಬರುತ್ತೆ. ನಿಮಗೊಂದು ಉದಾಹರಣೆ ಹೇಳ್ತೀನಿ. ಮೈಸೂರಲ್ಲಿ ಅಂದರೆ ಯಾರು ಎತ್ತ ಅಂತ ಹೇಳಲ್ಲ, ಒಬ್ಬ ಡಾಕ್ಟ್ರ್ ಮಗಳು ಮದುವೆ ಆಗಿರ್ತಾಳೆ, ಗಂಡ ಹೆಂಡತಿ ಇಬ್ಬರು ಡಾಕ್ಟ್ರೆ. ಅವಕ್ಕೆಗೆ ಗಂಡನ ಮನೆಯಿಂದ ತುಂಬ ಟಾರ್ಚರ್ ಇರುತ್ತೆ.
ಹ್ಮ್
ಹೇಳ್ತಾರೆ ಅವ್ರಿಗೆ, ಒಬ್ಬಳೇ ಮಗಳು ಹೇಳ್ತಾಳೆ, ಅಪ್ಪ ಅಮ್ಮನಿಗೆ ಬಂದು ಇಲ್ಲ ನಂಗೆ ತುಂಬ ಟಾರ್ಚರ್ ಇದೆ ಅಂತ ಹೇಳ್ತಾಳೆ. ಅವ್ರ ತಂದೆ ಇಲ್ಲ, ಮರ್ಯಾದೆ ಪ್ರಶ್ನೆ, ಗೌರವ ಹಾಳಾಗುತ್ತೆ ನನಗೆ, ನಾನು ಒಳ್ಳೆ ಡಾಕ್ಟ್ರು, ನನ್ನ ಹೆಸರು ಹೇಳಾಗುತ್ತೆ, ಅಡ್ಜಸ್ಟ್ ಮಾಡ್ಕೊಂಡು ಜೀವನ ಮಾಡಮ್ಮ ಅಂತ ಅವಳು ಹೇಳ್ದಾಗಲೆಲ್ಲ ಹಂಗೆ ಕಳಿಸ್ತಾಳೆ.
ಹ್ಮ್
ಕೊನೆಗೆ ಹೋಗಿ ಅವಳು ಸೂಸೈಡ್ ಮಾಡ್ಕೊತಾಳೆ.
ಹೆಣ್ಮಗು ಟಾರ್ಚರ್ ತಡಿಯೋಕ್ಕಾಗದೆ.
ಎಸ್, ಹ್ಞೂ, ಈಗ ಅಲ್ಲಿ ಟಾರ್ಚರ್ ತಡೆಯೋಕ್ಕಾಗಲ್ಲ, ಇಲ್ಲಿ ಮನೇಲಿ ಬಂದರೆ ಅವ್ರು ಕೇಳಲ್ಲ, ಗೌರವದ ಪ್ರಶ್ನೆ, ನೀ ಅಡ್ಜಸ್ಟ್ ಮಾಡ್ಕೊ ಅಡ್ಜಸ್ಟ್ ಮಾಡ್ಕೊ ಅಂತಾರೆ. ಆಕೆ ಸೂಸೈಡ್ ಮಾಡಿ ಇಲ್ಲಿ ಇದ್ದದ್ದು ಒಬ್ಬಳೇ ಮಗಳು, ಗಂಡ ಹೆಂಡತಿ ಇಬ್ಬರು ಡಾಕ್ಟ್ರು. ಈ ರೀತಿ ಆಗ್ತವೆ. ಯಾಕೆಂದರೆ ಅವರು ಎಷ್ಟು ಎಷ್ಟು ಯಾರು ಯಾರಿಗೆ ಆಗಲಿ, ಹೆಣ್ಣು ಗಂಡಿಗೆ ಆಗಲಿ, ಗಂಡಿಗೆ ಹೆಣ್ಣಿಗೆ ಆಗಲಿ, ಒಂದು ಟಾರ್ಚರ್ ಅನ್ನೋದು ಅದೊಂದು ಲಿಮಿಟ್ ಇರುತ್ತೆ.
ಕೆಲವ್ರು ಏನು ಮಾಡ್ತಾರೆ, ಗಂಡು ಮಕ್ಕಳು ಟಾರ್ಚರ್ನ ತಡ್ಕೋತಾರೆ, ಕೆಲವರು ಸೂಸೈಡ್ ಮಾಡ್ಕೋತಾರೆ, ಕೆಲವರು ಆಕೆಗೆ ಏನಾದ್ರು ಮಾಡಿಬಿಡ್ತಾರೆ. ಇದು ನಡೀತಾರಂಥ ಸಂದರ್ಭ.
ಒಂದು ಕಾಲದಲ್ಲಿ ಈಗ ತುಂಬ ತುಂಬ ದೂರ ಬೇಡ, ಒಂದು ಹತ್ತು ಹದಿನೈದು ವರ್ಷದಿಂದ ಹೋದರೆ ಮಹಿಳಾ ಪರ ಸಂಘಟನೆಗಳು ಹೆಚ್ಚಾಗಿತ್ತು. ಈಗ ಗಂಡನ ಪರ ಒಂದು ಸಂಘಟನೆಗಳು ಬಂದ್ಬಿಟ್ಟಿವೆ. Save India Foundation for Mens ಅಂತ ಒಂದು ಈ ರೀತಿ ಈ ಒಂದು ಸಂಸ್ಥೆ ಕೂಡ ಈ ಒಂದು ಪ್ರಕರಣದಲ್ಲಿ ಅವನಿಗೆ ಸಪೋರ್ಟಿವ್ ಆಗಿ ನಿಂತಿದ್ದ ನಿಂತಿದ್ದಂಥ ಒಂದು ಸಂಸ್ಥೆ ಸೇವ್ ಇಂಡಿಯಾ ಫೌಂಡೇಶನ್ ಅಂತ. ಅಂದರೆ ಪುರುಷರಿಗೂ ಯಾಕೋ ಒಂದು ಕಡೆ ಡೌನ್ ಗ್ರೇಡ್ ಆಗ್ತಾ ಇದ್ದಾರಾ ಅಥವಾ ಸಮತೋಲನ ಆಗಬೇಕು ಅಂತ ಆಗ್ತಾ ಇದೆಯಾ ಇದು?
ಸರ್, ನೀವು ಯಾವುದೇ ಸಂಘ ಸಂಸ್ಥೆಗಳು ಮಾಡ್ಕೊಂಡು ಎಷ್ಟೇ ನೀವು ಚಳುವಳಿ ಮಾಡಿ ಎಷ್ಟೇ ನೀವೇನೇ ಮಾಡಿದ್ರು ಕೊನೆಗೆ ಬರೋದೇ ನ್ಯಾಯಾಂಗ.
ನ್ಯಾಯಾಂಗ ವಕೀಲರ ಹತ್ರ ಬರಬೇಕು, ಜಡ್ಜ್ ಹತ್ರ ಹೋಗ್ಬೇಕು.
ಕಾನೂನಲ್ಲೇ ತೀರ್ಮಾನ ಆಗಬೇಕು, ಸಾಯ ನ್ಯಾಯಾಧೀಶರೇ ತೀರ್ಮಾನ ಮಾಡಬೇಕು, ವಕೀಲರೇ ವಾದ ಮಾಡಬೇಕು. ನೀವೇನು ಎಂಥ ಚಳುವಳಿ ಸಂಘಟನೆ ಮಾಡಿ ಎಂಥ ಚಳುವಳಿ ಮಾಡಿದ್ರು ಅದು ಔಟ್ ಆಫ್ ಕೋರ್ಟ್.
ಹ್ಮ್
ಫೈನಲ್ ಬರೋದು ನಮ್ಮ ವಕೀಲರ ಹತ್ರ ಅಥವಾ ಕೋರ್ಟ್ ಹತ್ರ. ಆದ್ದರಿಂದ ಸಂಘಟನೆಗಳು ಇತ್ ಬೇಕಾಗ್ತವೆ. ಇತ್ತೀಚೆಗೆ ನಾನು ನೋಡಿದ್ದೀನಿ ಕೆಲವು ಕಡೆ ಏನು ಹೆಣ್ಣಿನಿಂದ ಗಂಡನ ಸಂರಕ್ಷಣೆ ಅಂತ ಯಾವುದೋ ಒಂದು ನೋಡಿದೆ.
ಹೌದು,
ಈ ರೀತಿ ಮಾಡ್ತಾವ್ರೆ. ಬಟ್ಟು ಏನಾಗಿದೆ ಅಂದರೆ ಜಾಸ್ತಿ ಹೆಣ್ಣು ಮಕ್ಕಳಿಗೆ ತೊಂದರೆ ಆಗ್ತಾ ಇದೆ ಅನ್ನೋದು ನಮ್ಮಲ್ಲಿ ಒಂದು ಭಾವನೆ ಬಂದ್ಬಿಟ್ಟಿದೆ. ಹೆಣ್ಮಕ್ಳಿಗೆ ತೊಂದರೆ ಕೊಡ್ತಾವ್ರೆ, ಹೆಣ್ಮಕ್ಳಿಗೆ ತೊಂದರೆ ಆಗ್ತಾನೆ. ಬಟ್ ಸ್ವಲ್ಪ ಇತ್ತೀಚೆಗೆ ನಾನು ಹೇಳಿದ್ನಲ್ಲ ಆವಾಗಲೇ ಫೋರ್ ನೈಂಟಿ ಏಯ್ಟಿಯಲ್ಲಿ ಅರೆಸ್ಟ್ ಮಾಡೋಂಗಿಲ್ಲ ಅಂತ ಸುಪ್ರೀಂ ಕೋರ್ಟ್, ಈ ರೀತಿಯಾಗಿ ಸ್ವಲ್ಪ ಸುಧಾರಣೆಗಳು ನಡೀತಾವೆ.
ಕರೆಕ್ಟ್.
ಅದು ಈಕ್ವಾಲಿಟಿ ಅಂತ ಎಲ್ಲದರಲ್ಲೂ ಕೇಳ್ತಾರೆ, ಇದರಲ್ಲೂ ಆಗಬೇಕು, ಇದರಲ್ಲೂ ಆಗಬೇಕು.
ಇದೆಲ್ಲ ಕೇಳಬೇಕು ಅನ್ನೋದು. ಹೌದು,
ಏಕೆಂದರೆ ತಪ್ಪು ಯಾರು ಮಾಡಿರ್ತಾರೆ, ಎಣ್ಣೆ ಮಾಡಲಿ ಗಂಡೆ ಮಾಡಲಿ, ತಪ್ಪು ತಪ್ಪೆ. ಆ ತಪ್ಪಿಗೆ ತಕ್ಕಂತೆ ಶಿಕ್ಷೆ ಆಗಬೇಕು ಅನ್ನೋದನ್ನ ಮಾಡಿದ್ರೆ ಚೆನ್ನಾಗಿರುತ್ತೆ. ಮುಂದಿನ ದಿನಗಳಲ್ಲಿ ಆಗುತ್ತೆ. ನಮ್ಮ ಕಾನೂನು ವ್ಯವಸ್ಥೆ ತುಂಬ ಚೆನ್ನಾಗಿದೆ ನಮ್ಮ ಭಾರತದಲ್ಲಿ, ಕರ್ನಾಟಕದಲ್ಲಂತೂ ಇನ್ನೂ ಚೆನ್ನಾಗಿದೆ, ಎಲ್ಲ ಕಡೆ ತುಂಬ ಚೆನ್ನಾಗಿದೆ.
ಇದೇ ಕಾರಣಕ್ಕೆ ನ್ಯಾಯಾಲಯದಲ್ಲಿ ಏನಾದರೂ ಸಮಸ್ಯೆ ಬಂದಾಗ ಅದನ್ನು ಡಿಬೇಟ್ ಮಾಡಬೇಕು ಅಂತಂದ್ರೆ ಸುಮ್ಮನೆ ಏಕಾಏಕಿ ನಾವೇ ಮಾತಾಡ್ಬಿಡೋದು ದೊಡ್ಡ ವಿಷಯ ಅಲ್ಲ. ಕಾನೂನು ತಜ್ಞರಿಂದ ತಿಳ್ಕೋಬೇಕು ಅನ್ನೋ ಕಾರಣಕ್ಕೆ ಇವತ್ತು ನಾನು ವಕೀಲರನ್ನೇ ಸ್ವತಃ ವಕೀಲರನ್ನೇ ಮಾತಾಡಿಸುವಂತಹ ಪ್ರಯತ್ನವನ್ನು ಮಾಡಿದ್ದೇನೆ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗಾಗಿ, ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.